ವಾರದ ಭವಿಷ್ಯ ಅಥವಾ ಟ್ಯಾರೋವಿನ ವಾರದ ಸಂದೇಶ. ಈ ವಾರದ ಸಂದೇಶಕ್ಕೆ ನಮಗೆ ಬಂದಿರೋ ಕಾರ್ಡ್ the hanged one. ಈಗಾಗಲೇ ನೀವು ಯಾವುದೇ ರೀತಿ ಮೂಮೆಂಟ್ ಇಲ್ಲದೆ, ಏನೂ ಮಾಡದೆ, ಏನೂ ಮಾಡೋಕ್ಕಾಗ್ತಾ ಇಲ್ಲ, ಏನೂ ಚೇಂಜಸ್ ಕಾಣ್ತಾ ಇಲ್ಲ ಅಂತ ಯಥಾಸ್ಥಿತಿ ಹೇಗಿರ್ತೀರೋ ಹಾಗೇ ಇದ್ದೀರಾ. ಆದ್ರಿಂದ ಈ ವಾರ ನೀವು ಯಾವುದೇ ರೀತಿಯ ಮೇಜರ್ ಡಿಸಿಷನ್ಸ್ ತಗೊಳಂಗಿಲ್ಲ. ಹಣಕಾಸಿನ ವಿಚಾರದಲ್ಲಿರ್ಬೋದು, ಪರ್ಸ್ನಲ್ ಲೈಫಲ್ಲಿ ಆಗಿರ್ಬೋದು, ಯಾವುದೇ ಒಂದು ರೀತಿಯಲ್ಲೂ ಯಾವುದೇ ರೀತಿಯಾದ ನಿರ್ಧಾರಗಳನ್ನ ತಗೊಳ್ಬೇಡಿ. ಮತ್ತೆ ನೀವು ಸುಮ್ಮನೆ ಇರೋದ್ರಿಂದ ಅಥವಾ ಯಾವುದು ಏನು ಕೆಲಸ ಕಾರ್ಯಗಳು ನಡೀದೇ ಇರೋದ್ರಿಂದ ಸುಮ್ಮನೆ ಕಾಲ ಹಗರಣ ಆಗ್ತಾಯಿದೆ ಅನ್ನೋ ಥರದ್ದೇನೂ ಇಲ್ಲ. ಈ ವಾರ ನಿಮಗೆ ನಿಮ್ಮಲ್ಲಿ ಏನು ಬದಲಾವಣೆ ಮಾಡ್ಕೋಬೇಕು, ಏನು ಮಾಡ್ಕೊಬೇಕು ಅನ್ನೋ ಒಂದು ಅರಿವು ಮೂಡುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಮತ್ತು ನೀವು ಏನೂ ಆಗ್ತಾ ಇಲ್ಲ, ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ನೀವು ಒಂದೇ ಕಡೆ ಕೂತ್ಕೊಂಡು ಒಂದೇ ಇದನ್ನು ಮಾಡ್ತಾ ಆಲೋಚನೆಯಲ್ಲಿದ್ದರೆ ಏನೂ ಮುಂದುವರಿಯಲ್ಲ. ಮುಂದುವರಿಯೋದು ಹೇಗೆ ಅಂತ ನೀವು ನಿಮ್ಮ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ.